ಇನ್ನು ಪತ್ರಿಕಾ ಮಿತ್ರರಲ್ಲಿ ತಿಳಿಪಡಿಸೋದೇ ಅಂದರೆ, 16ನೇ ತಾರೀಕು ನಮ್ಮ ಒಂದು ಪೂರ್ವಭಾವಿ ಸಭೆ ನಡೀತು. ಆ ಸಭೆಯಲ್ಲಿ ಯುವ ಮೋರ್ಚಾ ಅಧ್ಯಕ್ಷರನ್ನಾಗಿ ಬಾಬು ಅನ್ನೋರನ್ನು ಘೋಷಿಸಿದ್ದೇವೆ. ಇನ್ನು ಮುಂದೆ ಕಾರ್ಯದ ಯುವ ಮೋರ್ಚಾ ಎಲ್ಲ ಕಾರ್ಯಕ್ರಮಗಳನ್ನ ಅವರೇ ಸಕ್ರಮವಾಗಿ ನಡ್ಸ್ಕೊಂಡು ಬರ್ತಾರೆ. ಮುಂದಿನ ಘೋಷಣೆ ಆಗೋ ತನಕ ಅವರೇ ಜವಾಬ್ದಾರಿಯಿಂದ ನಡ್ಸ್ಕೊಂಡು ಬರ್ತಾರೆ ಅಂತ ಹೇಳಿ ನಾವು ಪತ್ರಿಕೆ ತಿಳಿಸ್ಲಿಕ್ಕೋಸ್ಕರ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ನಗರದ ನಗರಾಧ್ಯಕ್ಷರಾಗಿರ್ತಕ್ಕಂಥ ಅಮರಣ್ಣವರೇ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಓಂಶಕ್ತಿ ಚಲಪತಣ್ಣವರೇ ಹಾಗೂ
ಪ್ರಧಾನ ಕಾರ್ಯದರ್ಶಿ
ಮುಳಬಾಗಿಲು ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿಶ್ವನಾಥಣ್ಣವರೇ, ಇವತ್ತು ನನಗೆ ಭಾರತೀಯ ಜನತಾ ಪಕ್ಷದಲ್ಲಿ BJPಯಲ್ಲಿ ನಗರದ ಯುವ ಮೋರ್ಚಾ ಅಧ್ಯಕ್ಷರನ್ನಾಗಿ ಮಾಡತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಇವತ್ತೇನು ವಿಶ್ವದಲ್ಲೇ ಯಾವುದನ್ನ ಒಂದು ದೊಡ್ಡ ಪಕ್ಷ ಇದೆ ಅಂತ ಹೇಳಿದ್ರೆ, ನಿಷ್ಠಾವಂತ ಪಕ್ಷ ಇದೆ ಅಂತ ಹೇಳಿದ್ರೆ ಅದು ಭಾರತೀಯ ಜನತಾ ಪಕ್ಷ. ಇಂಥ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನನ್ನು ಗುರುತಿಸಿ ನನ್ನನ್ನು ಜವಾಬ್ದಾರಿ ಕೊಟ್ಟಿದ್ದಕ್ಕೆ ಎಲ್ಲ ಪಕ್ಷದ ಎಲ್ಲ ಹಿರಿಯರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಏನು ಭಾರತೀಯ ಜನತಾ ಪಕ್ಷ ಅತಿ ಹೆಚ್ಚು ಯುವಕರನ್ನು ಹೊಂದಿರತಕ್ಕಂಥ ಪಕ್ಷ. ನನ್ನಂಥ ನಿಷ್ಠಾವಂತ ಕಾರ್ಯಕರ್ತನಿಗೆ ಒಂದೇನು ನಾನು ಹುದ್ದೆ ಅಂತ ಇದನ್ನು ಸ್ವೀಕಾರ ಮಾಡಲ್ಲ. ಈ ಮುಳಬಾಗಿಲು ನಗರದ ಯುವ ಮೋರ್ಚಾ ಅಧ್ಯಕ್ಷರನ್ನು ಮಾಡಿರೋದಕ್ಕೆ ನಾನು ಇದನ್ನು ಜವಾಬ್ದಾರಿ ಅಂತ ನಾನು ತಗೊಂಡು ನಾನು ಎಲ್ಲ ಬೂತ್ ಮಟ್ಟದಲ್ಲಿ ಯುವಕರನ್ನ ಸಂಘಟನೆ ಮಾಡೋದರಲ್ಲಿ ಪ್ರಾಮಾಣಿಕ ಪ್ರಯತ್ನನ ಮಾಡ್ತೇನೆ. ಈ ಭಾರತ ದೇಶದಲ್ಲಿ ಶ್ರೀಯುತ ನರೇಂದ್ರ ಮೋದಿ ಜಿ ಅವರು ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲ ಯುವಕರ, ನಮ್ಮ ದೇಶದ ಪುಣ್ಯ ಅಂತ ಹೇಳ್ಬೋದು. ಇಂಥ ಒಂದು ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತನಾಗಿ ಒಬ್ಬ ಪ್ರಾಮಾಣಿಕವಾಗಿ ದುಡಿಯೋಕ್ಕೆ ನನಗೆ ತುಂಬ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಪತ್ರಿಕೋದ್ಯಮ ಮಿತ್ರರು ಸಹ ಈ ಕಾರ್ಯ ಒಂದು ಪತ್ರಿಕೋದ್ಯಮ ಇದಕ್ಕೆ ಬಂದಿದ್ದೀರಿ, ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಏನು ಎಲ್ಲ ಬೂತ್ ಮಟ್ಟದಲ್ಲಿ ಯುವಕರನ್ನ ಸಂಘಟನೆ ಮಾಡಿ BJP ಪಕ್ಷವನ್ನು ಬಲಪಡಿಸೋದಕ್ಕೆ ನನ್ನ ಎಲ್ಲ ರೀತಿಯಾದಂತಹ ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಚಾಚು ತಪ್ಪದೆ ಕೆಲಸ ಮಾಡ್ತೀನಿ. ನನಗೇನು ಅವಕಾಶ ಮಾಡಿಕೊಟ್ಟಿದೆ ಈ BJP ಪಕ್ಷ, ಈ ಪಕ್ಷದಲ್ಲಿ ಒಬ್ಬ ನಿಷ್ಠಾವಂತನಾಗಿ ದುಡಿತೀನಿ ಅಂತ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು.